ರೈತರ ಮಕ್ಕಳಿಗೆ ಹೆಣ್ ಕೊಡ್ರಿ ಅಂತ ಕೇಳ್ಕೊಳ್ತಾ ಇದೀವಿ ಅಷ್ಟೇ.
ಅವತರ ಯಾರು ಮಾಡಕ್ಕಾಗಲ್ಲ ಮುಂದೆ. ಅವ್ರ ತಂದೆ ಮಾಡ್ಕೊಂಬಂದಿದ್ದು, ಈಗ ಅವ್ರು ಮುಂದುವರ್ಸ್ತಾರೆ.
ನಾನು ನೂರ್ ಕೊಲೆ ಮಾಡ್ಬೇಕಣ ಆ ಪಿಕ್ಚರ್ ನೋಡಿ.
ಕಂಡು ಬೆಂಕಿ, Darshan ಅಣ್ಣ ಬೆಂಕಿ.
Super super
super super. ಇನ್ನೂ ಒಂದ್ಸಲ ನೋಡ್ಬೋದು.
ಮೂರ್ ಸಲ ನೋಡಿದ್ರು ಬೇಜಾರಾಗಲ್ಲ.
ಎಷ್ಟೊತ್ತಿ ಬೇಕಾದ್ರೂ ಬಂದು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಅದು ಸಾಲಾರ್ ಹೇಳಿದ್ರಲ್ಲ, ಅದು ಸಾಲಾರ್ ಬೇರೆ ಲೆಕ್ಕಾಚಾರ. ಇದು ನಮ್ದು, ನಮ್ ಕರ್ನಾಟಕದ ಪಿಕ್ಚರು ತುಂಬಾ ಚೆನ್ನಾಗಿದೆ ಅಣ್ಣ. ಈ ತರ ಪಿಕ್ಚರ್ ಯಾರು ತೆಗ್ದಿಲ್ಲ, ತೆಗ್ದಿದ್ದಾರೆ, ತುಂಬಾ ಚೆನ್ನಾಗಿದೆ.
Darshan ಸರ್ ಅವರು ಇದರಲ್ಲಿ ಹಿರಣ್ಯಕಶಿಪು ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು. ರಾಜ್ಕುಮಾರ್ ಅವರು ಹಿರಣ್ಯಕಶಿಪು ಆಕ್ಟಿಂಗ್ ಮಾಡಿದ್ದಾರೆ ಅಂತ ಹೇಳಿದ್ರು, ಅದೇ
ಆ, ಅದು ಸೂಪರ್ ಅಣ್ಣ. ಅದು ಅದು ನೋಡ್ಬೇಕಂದ್ರೆ ನೀವು ಅದು ಅದು ಹಿಂದೆ ನಿಂತ್ಕೊಂಡು ಅವ್ರು ಮಾತಾಡ್ತಾ ಇದ್ರು ಹೆಂಗಿದೆ ಗೊತ್ತಾ ಅದು.
ಮೂವಿ ಸೂಪರ್ ಇದೆ, ಚಿಂದಿ.
ಜಾತಿ ಭೇದ ಹೋಗ್ಲಾಡಿಸ್ಬೇಕಷ್ಟೇ.
ಗುರು ಮೂವಿ ಮಾತ್ರ ಬೆಂಕಿ ತರ ಇದೆ, ಚಿಂದಿ. ಜೈ ಡಿ ಬಾಸ್.
ಆಕ್ಷನ್ ಸೆಂಟಿಮೆಂಟ್ ನಮ್ ಬಾಸ್ ಡಿ ಬಾಸ್ ಸಖತ್ತಾಗಿ ಮಾಡೋರೆ. ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್,
ಫೈಟ್ ಎಲ್ಲ ಸಖತ್ತಾಗಿದೆ.
Darshan ಮಸ್ತ್ ಕಡಿತಿಲ್ಲ, super Darshan super Boss ಗೊತ್ತು ಇಂಡಿಯಾಗೆ ಗೊತ್ತು,
super. ಡಿ ಬಾಸ್ ಗೊತ್ತು ಇಂಡಿಯಾಗೆ ಗೊತ್ತು.
ಸೂಪರ್.
ಒಂದೇ ಜಾತಿ, ಮನುಷ್ಯ ಜಾತಿ ಅಷ್ಟೇ ಅಣ್ಣ.
ಡಿ ಬಾಸ್ ಅಂದ್ರೆ ಸೂಪರ್. ತುಂಬಾ ಖುಷಿ ಆಗ್ತಾ ಇದೆ, ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ಕಾಟೇರಗೆ ಡಿ ಬಾಸ್ಗೆ ಜೈ.
ಜೈ. ಸಕ್ಕತ್ತಾಗಿದೆ, ಹಂಡ್ರೆಡ್ ಪಕ್ಕ ಪಕ್ಕ ಸಖತ್ ಮೂವಿ ಅಣ್ಣ.
ಸೂಪರ್ ಸೂಪರ್ ಆಗಿದೆ Darshan ಫಿಲಂ ಸೂಪರ್, ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಡಿ ಬಾಸ್ Darshan ಗೆ ಜೈ, ಕಾಟೇರ್ಗೆ ಜೈ. Darshan ನೂರ್ ದಿನ ಬಾಕ್ಸ್ ಆಫೀಸ್ ಸುಲ್ತಾನ Darshan, ಡಿ ಬಾಸ್ Darshan ಗೆ.
ಭಾಷೆ ಫಿಲಂ ಅಲ್ಲ ನೋಡೋದು, ನೋಡಿ ನಮ್ ಕಾಟೇರನ ನಮ್ ಬಾಸು ಅಣ್ಣ ರಸಮ, ನಮ್ ಬಾಸ್ ಆಸಮ. ಬಂದೆಲ್ಲ ಕನ್ನಡ ಸಿನಿಮಾ ನೋಡ್ರಿ.
ಸರ್, ಈ ಡಿಸರ್ವ್ ನಿಜವಾಗ್ಲೂ ರಾಷ್ಟ್ರ ಪ್ರಶಸ್ತಿ ಬರ್ಬೇಕು ಬಾಸ್ಗೆ. ಹಿರಣ್ಯಕಶಿಪು ನನ್ಗೆ ಅಣ್ಣವ್ರು ಹಂಗೆ ನೆನಪಾಗ್ತಾ ಇದ್ರು ಸರ್. ಅಣ್ಣವರು ತರುಣ್ ಸುಧೀರ್ ಸರ್ ಮತ್ತೆ ಜಡೆ ಸರ್ ಮತ್ತೆ ಮಾಸ್ತಿ ಸರ್, ಪ್ರತಿ ಒಂದು ಮಾತು ಡೈಲಾಗ್, ಪ್ರತಿ ಒಂದು ಮಾತು ಡೈಲಾಗ್ ಮೇಡ್ ಮಿ ಎಮೋಷನ್. ಮಾತಾಡ ಮಾತಾಡಕ್ಕಾಗಲ್ಲ ಸರ್. ಸರ್ ಅವ್ರು ಮೊದಲನೇ ಸಿನಿಮಾ ಮಾಡ್ತಾ ಇದ್ರು ಅಂತ ಅನ್ನಿಸ್ತಾನೆ ಇಲ್ಲ ಸರ್. ನಿಜವಾಗ್ಲು ಒಂದು ಲವ್ ಸ್ಟೋರಿ ಕೊಟ್ಟಿದ್ದಾರೆ, ಒಂದು ಜಾತಿ ಕೊಟ್ಟಿದ್ದಾರೆ, ಒಂದು ಫಾರ್ಮರ್ಸ್ ಬಗ್ಗೆ ಕೊಟ್ಟಿದ್ದಾರೆ, ಎಲ್ಲಾ ಕಂಟೆಂಟ್ ಒಂದೇ ಮೂವಿಲಿ ಕೊಟ್ಟಿದ್ದಾರೆ. Tarun sir, hats off sir, hats off.
ಚೆನ್ನಾಗಿತ್ತು.
ಸೂಪರ್
ಮಾತ್ರ ಮಸ್ತ್ ಆಗಿತ್ತು. ಅವ್ರ ಅಮ್ಮ ಸೈಕ್ ಸೈಕ್ ಆಗ್ಬಿಟ್ಟಿದ್ದೀನಿ. ಮಸ್ತ್ ಮೂವಿ ಗುರು. ಈಗ ನೂರೇಳು ಮರ್ಡರ್ ಮಾಡಿದಾನೆ, ನನಗೂ ಮಾಡ್ಬೇಕು ಅನ್ಸುತ್ತೆ. ಮಾಡಿದ ಅಂತ ಮಾಡ್ಬೇಕು. ಸಲಾರ್ ನಾಳೆ ಕೆತ್ತಂಗಡಿ. ಅವತಾರ ಯಾರು ಮಾಡಕ್ಕಾಗಲ್ಲ ಮುಂದೆ. ಅವ್ರ ತಂದೆ ಮಾಡ್ಕೊಂಬಂದಿದ್ದು, ಈಗ ಅವ್ರು ಮುಂದುವರ್ಸ್ತಾರೆ. ಡಿ ಬಾಸ್ಗೆ, ಡಿ ಬಾಸ್ಗೆ.
ಗಂಡ್ಸು ಬ್ಯಾಡ್ಸು ಸರ್ ಆಗ್ಬೇಕು, ಜೆಂಟ್ಸು ಸರ್ ಆಗ್ಬಾರ್ದು.
ಒಂದೊಂದು ಡೈಲಾಗ್ ಬೆಂಕಿ ಸರ್.
ಹಂಡ್ರೆಡ್ ಡೇಸ್ ಪಕ್ಕ ಸೂಪರ್ ಮೂವಿ
ಸರ್. ಎಲ್ಲಾರು ಹೇಳ್ತಾರೆ ಅವ್ರು ಅವ್ರ ಅಪ್ಪನ ಹೆಸರು ಇಟ್ಕೊಂಡ್ ಬಂದವ್ರು, ಅವ್ರ ಅಪ್ಪನ ಹೆಸರು ಇಟ್ಕೊಂಡ್ ಬಂದವ್ರು. ಈ ಫಿಲಮ್ ಫಿಲಮ್ ಬಂದ್ ನೋಡಿ, ಅವ್ರ ಅಪ್ಪನ ಹೆಸರಲ್ಲ ಎಲ್ಲ ಒಟ್ಟಿಗೆ ಬಂದೈತೆ. ಅವ್ರ ಅಪ್ಪನ ಅವ್ರ ಅಪ್ಪಂದು ಗುಣ ಬಂದಿರೋದು ಹಂಗೆ ಬಂದಿರ್ತದ ನೋಡ್ರಿ.
ಅಣ್ಣ ಮಸ್ತ್ ಅಣ್ಣ, ಸೂಪರ್ ಬೆಂಕಿ.
ಸೂಪರ್ ಆಗಿತ್ತು.
ಇಷ್ಟ ಆಯ್ತಾ Darshan ಸರ್? ಚೆನ್ನಾಗೆಲ್ಲ ಆಕ್ಟ್ ಮಾಡಿದ್ರಾ?
ಸೂಪರ್ ಆಗಿತ್ತು.
ನೀವ್ ಹೆಂಗೆ ಹೆಂಗೆ ಅನಿಸ್ತು?
ಸೂಪರ್
ತುಂಬಾ ಇಷ್ಟ. ಮೇಡಮ್ ನಿಮ್ಗೆ?
ಸೂಪರ್.
ಸೂಪರ್ ಆಗಿದೆ. ನಿಮ್ಗೆ?
ಚೆನ್ನಾಗಿದೆ.
Kaatera was super. We are waiting for Bheema.
Super super picture ಅಣ್ಣ, ಸಕ್ಕತ್ತಾಯ್ತು ಮೂವಿ. ಸಾಯಂಕಾಲಕ್ಕೆ ಬಂದು ಇನ್ನೊಂದ್ಸಲ ಬರ್ತೀನಿ ಇಲ್ಲಿಗೆ, ಸಾಯಂಕಾಲಕ್ಕೆ ಪಕ್ಕ ಬರ್ತೀನಿ.
Darshan ಅವರೇ ಇಷ್ಟ.
Darshan ಅವ್ರು ಇಷ್ಟ ಆದ್ರೆ ಹೇಗಿತ್ತು?
ಸೂಪರ್ ಆಗಿತ್ತು. ಡಿ ಬಾಸೆ ಇಷ್ಟ, ಡಿ ಬಾಸೆ ಇಷ್ಟ.
ಆಕ್ಟಿಂಗ್ ಎಲ್ಲ ಹೇಗಿತ್ತು?
ಸೂಪರ್ ಸೂಪರ್, ಅವ್ರು ಹೆಂಗ್ ಮಾಡಿರೋ ಸೂಪರ್.
ಹೇಗಿತ್ತು?
ಸೂಪರ್ ಆಗಿತ್ತು.
ಚೆನ್ನಾಗಿತ್ತು.
ನಮ್ಮ ಬಾಸ್ ಅಲ್ವಾ, ಯಾವಾಗ ಚೆನ್ನಾಗಿರುತ್ತೆ.
ಟೂ ಹಂಡ್ರೆಡ್ ಡೇಸ್
ಮಸ್ತಾಗಿತ್ತು. ಏನ್ ಇಷ್ಟ ಈ ಸಿನಿಮಾದಲ್ಲಿ? ರೈತರ ಬಗ್ಗೆ.
ನಾನು ನೂರ್ ಕೊಲೆ ಮಾಡ್ಬೇಕಣ್ಣ ಆ ಪಿಕ್ಚರ್ ನೋಡಿ.
ಯಾರ- ಯಾರನ್ನ ಕೊಲೆ ಮಾಡ್ಬೇಕು?
ಬಾಸ್ ಮೂವಿ ನೋಡಿ ಹಂಗ ಅನ್ಸುತ್ತಣ್ಣ.
ನಿಮ್ಗೆ ಹೇಗೆ ಅನಿಸ್ತು?
ಚೆನ್ನಾಗಿತ್ತು ಮೂವಿ.
ಸಿನಿಮಾದಲ್ಲಿ ಪೌರಾಣಿಕ ಆದ ಹಿರಣ್ಯಕಶಿಪು ಅವ್ರು ಆಕ್ಟ್ ಮಾಡ್ತಾರೆ ಅಂದ್ರೆ Darshan ಸರ್, ಅದ್ರ ಬಗ್ಗೆ ಹೇಗೆ ಅನಿಸ್ತು?
Darshan ಇಷ್ಟ ಆದ್ರೆ ಇನ್ನೇನ್ ಹೇಳೋಣ.
ಅಣ್ಣ ಸೂಪರ್ ಹಂಡ್ರೆಡ್ ಡೇಸ್. ಹಳ್ಳಿ ಕಾರ್ನ ಬೆಳೆಸ್ರಿ, ಹಳ್ಳಿ ಕಾರ್ನ ಉಳ್ಸ್ರಿ.
ಅಣ್ಣ ಹಿರಣ್ಯಕಶಿಪು ನೆಕ್ಸ್ಟ್ ಲೆವೆಲ್ ಆಕ್ಟಿಂಗ್, ಬಾಸ್ ಬಿಟ್ರೆ ಯಾರು ಮಾಡಕ್ಕಾಗಲ್ಲ ಆ ತರ.
Super bro film. ನಿಮ್ಗೆ ಒಂದ್ ಮಾತಲ್ಲಿ ಹೇಳೋದಾದ್ರೆ ಕಾಟೇರ ಹೇಗಿತ್ತು?
ಏ ಜಸ್ಟ್ ನೆಕ್ಸ್ಟ್ ಲೆವೆಲ್.
ಎಲ್ಲರೂ ಹೇಳ್ತಾರೆ ಅವ್ರ ಅಪ್ಪನ ಹೆಸರು ಹೇಳ್ಕೊಂಬಂದ್ರು, ಇವ್ರ ಅಪ್ಪನ ಹೆಸರು ಹೇಳ್ಕೊಂಬಂದ್ರು, ಅವ್ರ ಮನೆ ಹೆಸರು ಹೇಳಿದ್ರು ಅಂತಂದು. ಏನಿಲ್ಲ ಅಣ್ಣ, ನಮ್ ಬಾಸು ಕೆಳಗಡೆಯಿಂದನೂ ಬಂದಾರ ಅವ್ರು ಮಾತ್ರ ನೆಕ್ಸ್ಟ್ ಲೆವೆಲ್. ಈ ಮೂವಿನ two hundred days fix.
Super ಆಗಿದೆ. ಆಮೇಲೆ ರೈತರನ್ನ ಎತ್ತಿ ತೋರಿಸಿದ್ದಾರೆ. ಈ ಬೇರೆ ನಾಯಿ ನರಿಗಳು ಈ ಜಾತಿ ಅಂತ ತೋರ್ಸೋರಲ್ಲ, ಅದನ್ನ ಈ ಪಿಕ್ಚರ್ ನೋಡ್ಬಿಟ್ಟು ಜಾತಿ ಮಾಡ್ತಾರಲ್ಲ, ನಾನು ಆ ಜಾತಿ ನಾನು ಈ ಜಾತಿ ಅಂತ ಅವ್ರಿಗೆ ಅರ್ಥ ಆಗೋ ಥರ ಮಾಡೋರು ನಮ್ಮ ಬಾಸು. ಇದಂತೂ ಹಂಡ್ರೆಡ್ ಡೇಸ್ ಅಂತೂ ಪಕ್ಕ ಸೂಪರ್ ಆಗಿದೆ.
ಸಿನಿಮಾದಲ್ಲಿ ಹೀರೋಯಿನ್ ಅವರ ಮೊದಲನೇ ಸಿನಿಮಾ ಇದು.
ಹೌದು, ಅವ್ರನ್ನೂ ಹಿಡಿಯೋಕ್ಕಾಗಲ್ಲ, ಎಲ್ಲ ಹೊರಟೋಗ್ತಾರೆ ಅವ್ರನ್ನು. ಯಾಕೆಂದ್ರೆ ಮಹಾಲಕ್ಷ್ಮಿ ಅವರು ಚಿಕ್ಕ ಅಭಿನಯದಿಂದ ಬಂದರು, ಅವ್ರ ಮಗಳು ಅನುರಾಧ ಅವರು ಬಂದಿದ್ದಾರೆ. ಅವ್ರಿಗೆ ಜೊತೆಯಾಗಿ ನಮ್ಮ ರೆಬಲ್ ಸ್ಟಾರ್ ಅಂಬರೀಷ್ ಅಣ್ಣವ್ರು ನಿಂತ್ಕೊಂಡ್ರು, ಇವ್ರ ಜೊತೆಯಾಗಿ ನಮ್ಮ Challenging star Darshan ಅವ್ರು ನಿಂತ್ಕೊಂಡಿದ್ದಾರೆ. ಅವ್ರಿಗೆ ಯಾವತ್ತಿದ್ರೂ ಜನ ನಮ್ಮಿಂದೆ ನಮ್ಕಿಂತ ಎತ್ತರವಾಗಿ ಬೆಳಿಬೇಕು ಅಂತ ಇರೋದು. ತುಂಬಾ ಚೆನ್ನಾಗಿದೆ ಪಿಕ್ಚರ್.
Darshan ಅವರ ಹಿರಣ್ಯಕಶಿಪು ಆಕ್ಟಿಂಗ್ ಹೇಗಿದೆ?
ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಮ್ಯಾಮ್ ನಿಮ್ಗೆ ಹೇಗೆ ಅನಿಸ್ತು ಸಿನಿಮಾ?
ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ? ಏನ್ ಇಷ್ಟ ಆಯ್ತು? ಆಕ್ಷನ್ ಸೀನ್ಸ್ ಇದೆ, ಎಲ್ಲ ಇದೆ.
ಹಾಡಿದೆ, ಮತ್ತೆ ಇದು ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಚೆನ್ನಾಗಿದೆ, ಜಾತಿ ಅನ್ನೋದು
ಸೂಪರ್ ಐತೆ. ಜಾತಿ ಎಲ್ಲ ಸ್ಟೋರಿನೇ ಚೆನ್ನಾಗೈತೆ. Darshan ಪಿಕ್ಚರ್ ಅಲ್ಲಿ ಇದು ಮಾಸ್ಟರ್ ಪೀಸ್. ಇದ್ರಲ್ಲಿ ಈ ಎಲ್ಲ ಮಾಸ್ಟರ್ ಪೀಸ್, ಅದ್ರಲ್ಲಿ ಇದೊಂದೆಲ್ಲ ಟಾಪ್ ಮಾಸ್ಟರ್ ಮಾಸ್ಟರ್ ಪೀಸ್ ಇದು. ಎಲ್ಲ ಮಾಸ್ಟರ್ ಪೀಸ್.
ಚೆನ್ನಾಗಿತ್ತು
ಸರ್. ಈ ಸಿನಿಮಾದಲ್ಲಿ ಹಿರಣ್ಯಕಶಿಪು ಆಕ್ಟ್ ಮಾಡ್ತಾರೆ.
ಎಲ್ಲ ಆಕ್ಟಿಂಗ್ ನಂಬರ್ ಒನ್ ಆಕ್ಟಿಂಗ್ ಅವನು. Darshan ಬೀಟ್ ಮಾಡಕ್ ತುಂಬಾ ಕಷ್ಟ ಅವ್ರಿಗೆ. ಅವರೇ ಸಾಟಿ Challenging star ಅಂತ ಅದಕ್ಕೆ ಹೇಳೋದು ಅವ್ರಿಗೆ Challenging star ಸರ್ ಅವರು.
ಮ್ಯಾಮ್ ನಿಮ್ಗೆ ಹೇಗೆ ತುಂಬಾ
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ.
ಬ್ರೋ ಸೂಪರ್ ಬ್ರೋ, ಮಸ್ತು.
ಓಕೆ.
ಇಷ್ಟ ದಿನ ನೋಡಿದ ಫಿಲಮ್ಗಿಂತ ಈ ಫಿಲಮ್ ಮಾತ್ರ ಮಸ್ತ ಮಾಡಿ. ಅದ್ರಲ್ಲೂ ತ- ಸ- ತರುಣ್ ಸುಧೀರ್ ಡೈರೆಕ್ಷನ್ ಮಾತ್ರ ಮಸ್ತಾಗಿದೆ ಬ್ರೋ. ನಮಗಂತೂ ಸಖತ್ ಇಷ್ಟ ಆಯ್ತು. ಅದ್ರಲ್ಲೂ ಲಾಸ್ಟ್ ಅಲ್ಲಿ ಆ ಎಂಟ್ರಿ ಇದೆ ಅಲ್ಲ, ಆ ಎಂಟ್ರಿ ಮಾತ್ರ ಕಳೆದು ಹೋಗ್ಬಿಟ್ವಿ. ನಮಗೆ ಚಿಲ್ಲಕ್ಕೆ ಕೂಡ ಸಾಕಾಗೋಯ್ತು ಅವ್ರು, ಮಸ್ತಾಗಿತ್ತು ಮಾತ್ರ.
ಇದರಲ್ಲಿ ರೈತರ ಬಗ್ಗೆ ತುಂಬಾ ಚೆನ್ನಾಗಿ ತೋರಿಸಿ.
ಹೌದೌದು, ರೈತರ ಬಗ್ಗೆ ಹೇಳಿದ್ದಾರೆ. ನಮ್ಗೆ ಉಳಿದವರೇ ಭೂಮಿ ಉಳಿದ
ಹೆಣ್ ಕೊಡ್ರಿ ಅಂತ ಇವಾಗ್ಲೂ ಕೇಳ್ಕೊಳ್ತೀವಿ ನಾವು. ರೈತರ ಮಕ್ಕಳಿಗೆ ಹೆಣ್ ಕೊಡ್ರಿ ಅಂತ ಕೇಳ್ಕೊಳ್ತಾ ಇದೀವಿ ಅಷ್ಟೇ.
ಮತ್ತೆ ಈ ಸಿನಿಮಾದಲ್ಲಿ ಇನ್ನೊಂದು ಮೇಜರ್ ಪಾಯಿಂಟ್ ಏನಂತಂದ್ರೆ ನಮ್ಮ Darshan ಸರ್ ಅವರು ಹಿರಣ್ಯ ಕಶ್ಯಪ್ ಅವರು ಆಕ್ಟ್ ಮಾಡಿದಾರಂತೆ.
ಹೌದೌದು.
ಒಂದೆರಡು ಮಾತು.
ಅದು ಅವ್ರಿಗೆ ಬೈ ಬರ್ತಲ್ಲಿ ಬ್ಲಡ್ ಅಲ್ಲೇ ಬಂದಿದೆ. ಅದೇ ನಾವು ಹೊಸ್ದಾಗಿ ಹೇಳ್ಬೇಕಾಗೇ ಇಲ್ಲ. ಯಾಕಂದ್ರೆ ಅವ್ರ ಅಪ್ಪ ಅವಾಗ್ಲೇ ಅವರೇ ಆ ಫಿಲ್ಮಲ್ಲೇ ಮಾಡಿದ್ದಾರೆ. ಇವ್ರಿಗೇನು ಅದು ಹೇಳ್ಕೊಡೋ ಅವಶ್ಯಕತೆನೇ ಇಲ್ಲ.
ನಿಮ್ಗೆ ಹೇಗೆ ಅನಿಸ್ತು bro acting?
Super.
Bro, ನಿಮ್ಗೆ?
Super bro.